ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಿಲ್ಲೆಗೆ ಬರುವುದಾದರೆ ಜಿಲ್ಲಾ ಆಸ್ಪತ್ರೆಗೆ ಎಂಆರ್ ಯಂತ್ರ, ವೈದ್ಯರ ನೇಮಕಾತಿ, ಮೂಲ ಸೌಕರ್ಯಗಳನ್ನು ಒದಗಿಸಬೇಕು ಅಥವಾ ಅಧಿವೇಶನದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರಿ ಮಾಡಿಸಿ ಬರಬೇಕು ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಆಗ್ರಹಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಬಿಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗಲೇ ಜಿಲ್ಲಾಸ್ಪತ್ರೆಯ ಅಭಿವೃದ್ಧಿಗೆ 150 ಕೋಟಿ ಹಣ ಮಂಜೂರಿ ಮಾಡಿದ್ದರು. ಆದರೆ ಕಾಂಗ್ರೆಸ್ಸಿನ ವಕ್ತಾರರು ಸೂಕ್ತ ದಾಖಲೆ ನೀಡದೆ ಕಾಂಗ್ರೆಸ್ ಅವಧಿಯಲ್ಲಿ ಹೆಚ್ಚಿನ ಅನುದಾನ ಬಂದಿದೆ ಎಂದು ದಾರಿ ತಪ್ಪಿಸುತ್ತಿದ್ದಾರೆ. ಬಿಜೆಪಿಯ ಅವಧಿಯಲ್ಲಿ ಮಂಜೂರಿಯಾದ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡುವುದಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಸ್ಪತ್ರೆಗೆ ಮೂಲಸೌಕರ್ಯ ಹಾಗೂ ವೈದ್ಯರನ್ನ ಒದಗಿಸಬೇಕು. ಶೀಘ್ರವೇ ಎಂಆರ್ಐ ಹಾಗೂ ಡಯಾಲಿಸಿಸ್ ಯಂತ್ರ ನೀಡಬೇಕು. ಇಲ್ಲವಾದರೆ ಅಧಿವೇಶನದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನೀಡಿಯೇ ಬರಬೇಕು ಎಂದರು. ಕಾರವಾರದ ಶಾಸಕ ಸತೀಶ್ ಸೈಲ್ ಅವರು ಒಂದಲ್ಲ ಎರಡು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ತರುತ್ತೇವೆ ಎಂದಿದ್ದರು. ಆದರೆ ಆಗಿರುವ ಆಸ್ಪತ್ರೆಗೆ ಒಂದು ಯಂತ್ರ ಕೂಡ ತಂದಿಲ್ಲ. ತಾವೇ ಕೆಲಸ ಮಾಡಿದ್ದೇವೆ ಎನ್ನುವ ಅವರು ತಮ್ಮ ಅವಧಿಯಲ್ಲಿ ಬಿಡುಗಡೆಯಾದ ಹಣದ ಬಗ್ಗೆ ಸುತ್ತೋಲೆ ನೀಡಲಿ, ಅರ್ಧ ಬದಲಾಗಿ ಸುಳ್ಳು ಹೇಳಿ ಕಣ್ಣು ಒರೆಸುವುದು ಬೇಡ ಎಂದರು. ಕೇಣಿ ಬಂದರು ಯೋಜನೆಯನ್ನು ವಿರೋಧಿಸಿ ಅಲ್ಲಿನ ಜನರು ಹೋರಾಟ ಮಾಡುತ್ತಿದ್ದಾರೆ. ಆದರೆ ಜಿಲ್ಲೆಯ ಕಾಂಗ್ರೆಸ್ಸಿನ ಓರ್ವ ಜನಪ್ರತಿನಿಧಿ ಕೂಡ ಅವರ ಅಳಲು ಕೇಳಿಲ್ಲ. ಗ್ಯಾರಂಟಿ ಬೇಡ ಎಂದು ಮುಚ್ಚಳಿಕೆ ಬರೆದುಕೊಡಲು ಕಾಂಗ್ರೆಸ್ಸಿನ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ ಹೇಳಿದ್ದಾರೆ. ಹಾಗಾದರೆ ಕೇಂದ್ರದ ಬಿಜೆಪಿ ಸರ್ಕಾರವು ನೀಡುವ ಯೋಜನೆಗಳನ್ನು ನೀವೇಕೆ ಪಡೆಯುತ್ತಿದ್ದೀರಿ ಎಂದು ಪ್ರಶ್ನಿಸಿದರು. ಹಾಲಕ್ಕಿ ಸಮುದಾಯದ ಅಭಿವೃದ್ಧಿಗೆ ಬಂದ ಹಣವನ್ನು ಪಿಡಬ್ಲ್ಯೂಡಿ ಇಲಾಖೆಯಿಂದ ಕಾಮಗಾರಿ ಬದಲಿಸಲು ಪ್ರಯತ್ನಿಸಿದರು. ಕಾಳಿ ಸೇತುವೆ ಆಪರೇಷನ್ಗಳನ್ನು ಕಾಂಡ್ಲಾ ಗಿಡಗಳನ್ನು ಕಡಿದು ಸಮತಟ್ಟು ಮಾಡಲು ಉಪಯೋಗಿಸಿಕೊಂಡಿದ್ದಾರೆ. ಅವುಗಳ ಕುರಿತು ತನಿಖೆ ನಡೆಯಬೇಕು ಎಂದರು.
ಅವರ ಮಕ್ಕಳು ಯಾವ ತರದಲ್ಲಿ ಜೀವನ ತೆಗಿತಾರೆ ಅಂತ ದೊಡ್ಡ ಪ್ರಾಜೆಕ್ಟ್ ಅಂತೆ. ಹೌದು, ಮಾಡಿ ಬಹಳಷ್ಟು ಜಾಗಗಳಿತ್ತು, ಬಹಳಷ್ಟು ಬೀಚ್ಗಳಿತ್ತು, ಎಲ್ಲ ಬಿಟ್ಕೊಂಡು ಕೇಣಿಯಲ್ಲೇ ಬಂದ್ಕೊಂಡು ಯಾಕೆ ಮಾಡ್ಬೇಕಾಗಿತ್ತು? ಸರ್ವೆ ಮಾಡದೆ ಯಾರನ್ನ ಅಪಹರಿಸ್ಕೊಂಡು ಮಾಡಿದಾಗೆ ಜನರನ್ನು ಬೇರೆ ಬೇರೆ ಜನಾಂಗದವರು ಅಪಹರಿಸ್ಕೊಂಡು ಅವರಿಗೆ ಹಣವನ್ನು ಕೊಟ್ಟು ಅಲ್ಲಿ ಇವತ್ತು ಕೇಣಿಗೆ ಲಂಗರು ಹಾಕಿದ್ದಾರೆ. ಆ ಜನರ ದಿನಾಲು ಶಾಪ, ದಿನಾಲು ಕಣ್ಣೀರು, ಹೆದರಿಕೆಯಿಂದ ಆ ಜನರು ಒಂದ್ ದಿವಸ ಸರಿಯಾಗಿ ಊಟ ಮಾಡದೆ ಆ ಅನಾರೋಗ್ಯವಂತರಾಗಿದ್ದಾರೆ. ಬಿಸಿಲಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ನೋಡಿ ಸ್ವಾಮಿ, ಅಧಿಕಾರ ಎಲ್ಲರಿಗೂ ಒಂದ್ ದಿವಸ ಬರ್ತದೆ. ಅಧಿಕಾರ ಬಂದಿದ್ದ ಅಹಂಕಾರದಿಂದ ಜನರನ್ನು ತುಳಿಯುವ ಕೆಲಸ ಮಾಡಬೇಡಿ ದಯವಿಟ್ಟು ಅಂತ ಹೇಳಿ ಈ ಮಾಧ್ಯಮ ಕಟ್ಟಡ ಆಗ್ಬೇಕಂತ ಹೇಳಿ ನಮ್ಗೆ ಬೇಕಾಗಿರುವಂತ ಹಣದಲ್ಲಿ 10-12 ಕೋಟಿಯನ್ನ ನಾವು ನಮ್ಮ ದೇವಸ್ಥಾನಗಳಿಗೆ ಕೊಡ್ಬೇಕು ಅಂತ ಹೇಳಿ ಮುಜರಾಯಿ ಇಲಾಖೆಗೆ ಕೊಡಿ ಅಂತ ಹೇಳಿದಾಗ ಮುಜರಾಯಿ ಇಲಾಖೆಗೆ ಎಲ್ಲ ಹಣ ಕೊಡ್ಲಿಕ್ಕೆ ಬರುವುದಿಲ್ಲ, ಕೇವಲ 2 ಕೋಟಿ ಮಾನ ನಮ್ಮ ಸ್ಪೆಷಲ್ ಫಂಡ್ ಅಲ್ಲಿ 10 ಕೋಟಿಯನ್ನ ಅದಕ್ಕೆ ಡೈವರ್ಟ್ ಮಾಡಿಕೊಟ್ರು. ಇವತ್ತು ಇಲ್ಲಿಯ ಶಾಸಕರು ಇವತ್ತು ನಾನು ಹಾಕಿರುವಂತಹ ಫೌಂಡೇಶನ್, ನಾನು ಕಟ್ಟಡಕ್ಕೆ ಹಾಕಿರುವಂತಹ ಹಣವನ್ನ ಇವತ್ತು ಈ ದೇವಸ್ಥಾನಕ್ಕೆ, ಮಹಾ ದೇವಸ್ಥಾನಕ್ಕೆ 150 ಕೋಟಿ, ಸಾರಿ 1.5 ಲಕ್ಷ ಈ ತರದಲ್ಲಿ ದೇವಸ್ಥಾನಗಳಿಗೆ ಕೊಟ್ಟಿರುವಂತ ಇನ್ನೂ ಉಳಿದಂತ ಹಣವನ್ನ ಡೈವರ್ಟ್ ಮಾಡಿ ಆದೇಶ ಸಂಖ್ಯೆ ಬದಲಾವಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ. ಡೈವರ್ಟ್ ಮಾಡಿ ಆ ಹಣವನ್ನ ತಮ್ಮದ ಹಣ ಅಂತ ಹೇಳ್ಕೊಂಡು ಆ ಬೇರೆ ಬೇರೆ ದೇವಸ್ಥಾನದ ಇಲೆಕ್ಷನ್ ನಲ್ಲಿ, MP election ನಲ್ಲಿ ಘೋಷಣೆ ಮಾಡಿಬಿಟ್ಟಾರೆ.
ಎಲ್ಲ ಕಡೆ ಸ್ಮಶಾನ ಹಣ ಹಾಕಿದ್ವಿ, ಬಹಳಷ್ಟು ಕಡೆಗೆ ರೋಡ್ ಇಲ್ಲ ಕಡೆಗೆ ರೋಡ್ಗಳನ್ನು ಹಾಕಿದ್ವಿ. ಎಲ್ಲ ಕೆಲಸಗಳನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಎಲ್ಲ ಕೆಲಸ ಕ್ಯಾನ್ಸಲ್ ಮಾಡಿ 70 ಕೋಟಿ ತಮ್ಗೆ ಬೇಕಾಗಿರುವಂತ ಹಣದಲ್ಲಿ 40 ಕೋಟಿ ಚೇಂಜ್ ಮಾಡ್ಕೊಂಡಿದ್ದಾರೆ. ನಗರಸಭೆ ಅಧ್ಯಕ್ಷರು ಇಲ್ಲೇ ಇದ್ದಾರೆ. 40 ಕೋಟಿ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಕೊಟ್ಟಿದ್ದು. ಅಂಕೋಲಾದಲ್ಲಿ ನಾವು 10 ಕೋಟಿ ರೂಪಾಯಿ, ಹೌದಲ್ಲ, 30 ಕೋಟಿ. ಮತ್ತೆ ಒಂದು ಇವತ್ತು ನೀವೆಲ್ಲರೂ ಹೇಳ್ತೀರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಒಂದು ಗಿಡ ಕಡಿದ್ರು ಕೂಡ ಯಾಕೆ ಕಟ್ಟಿದ್ರೆ ಆ ಮೊಟ್ಟೆಗಳನ್ನು ಇಡುವ ಸಸ್ಯ ಪ್ರಾಣಿಗಳು ಮೊಟ್ಟೆ ಇರುವಂತ ಜಾಗ ಅದು ಕಾಂಡ್ಲ ಗಿಡಗಳು, ಅದರ ಅಡಿಯಲ್ಲಿ ಕಟ್ ಮಾಡಿಕೊಂಡು ಇವತ್ತು ತಮ್ಮ ಜಾಗದಲ್ಲಿ ಫಿಲ್ಅಪ್ ಮಾಡಿಕೊಂಡು ಈಗಿನ ಶಾಸಕರು ಅದನ್ನು ಸಹ ಮಾಡಿದ್ದಾರೆ. ನೀವು ಅಲ್ಲಿ ನಮ್ಮ ನಗರಸಭೆ ಇರುವಂತ ರೋಡ್ಗಳಿಗೆ ಹಾಕಿರುವಂತ ಹಣವನ್ನ 9 ಕೋಟಿ ರೂಪಾಯಿ ನಿಮ್ಗೆ ರೋಡ್ ಮಾಡ್ಲಿಕ್ಕೆ, ಇಲ್ಲಿಂದ ಹೈವೇಗೆ ರೋಡ್ ಟಚ್ ಮಾಡ್ಲಿಕ್ಕೆ, ಇಲ್ಲಿ ಹೋಟೆಲಿಗೆ ಬರ್ಲಿಕ್ಕೆ ಹೈವೇಗೆ ಟಚ್ ಮಾಡ್ಲಿಕ್ಕೆ 9 ಕೋಟಿಯನ್ನ ಹಾಕೊಂಡಿದ್ದಾರೆ. ಸ್ವಾಮಿ ಇವತ್ತು ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಇದೆಲ್ಲ ನಿಮ್ಗೆ ಮಾಡ್ಲಿಕ್ಕೆ ಬರ್ತದೆ. ಹಾಸ್ಪಿಟಲ್ ಅಲ್ಲಿ ಆ ಜನ ಎಷ್ಟು ಜನ ಸಾಯ್ತಾ ಇದ್ದಾರೆ, ಎಷ್ಟು ಜನರಿಗೆ ಒಂದು MRI ಇಲ್ಲ ಸಾಯ್ತಾ ಇದ್ದಾರೆ. ನೀವು ತೆಗೆದ್ರು ಬೇಜಾರಿಲ್ಲಾಗಿತ್ತು, ಒಂದ್ ವೇಳೆ ಹಣ ನಮ್ಮ ಹಣ ಖರ್ಚು ಮಾಡಿದ್ರು ಬೇಜಾರಿಲ್ಲಾಗಿತ್ತು. ನೀವು 30 ಕೋಟಿ ಇಲ್ಲಿಂದ ಹಣ ತೆಗೆದ್ರಲ್ಲ ಅಷ್ಟೊಂದು, ನೀವು 1.5 ಕೋಟಿಗೆ ಆ MRI machine ತರ್ಲಿಕ್ಕೆ ಆಗಿಲ್ವಾ ನಿಮ್ಗೆ? MRI machine ತರ್ಲಿಕ್ಕೆ ಆಗ್ಲಿಲ್ಲ ಇವತ್ತು. ಆದ್ರೆ ಯಾರು ಕೂಡ ಇಷ್ಟಕ್ಕೆ ಕಾಂಗ್ರೆಸ್ ಇಷ್ಟಪಡ್ತಾ ಇಲ್ಲ. ಕೇವಲ ಕಾರವಾರ ಅಷ್ಟೇ ಅಲ್ಲ, ಸಿರ್ಸಿಯಲ್ಲಿ 200 ಕೋಟಿಯ ಹಾಸ್ಪಿಟಲ್ ಅನ್ನು ಮೇಲ್ದರ್ಜೆಗೆ ಏರಿಸಬೇಕಂತ ಹೇಳಿ ಆಗಿನ ನಮ್ಮ ಅಲ್ಲಿಯ ಸಂಸದರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಹಾಗೂ ಇರುವಂತ ಯಲ್ಲಾಪುರದಲ್ಲಾಗ್ಲಿ ನಾವು ಭಟ್ಕಳದಲ್ಲಾಗ್ಲಿ ಇರುವಂತ ಆ ಕೊರೋನಾದ ಟೈಮ್ನಲ್ಲಿ ಎಲ್ಲೆಲ್ಲಿ ಚಿಕ್ಕ ಪುಟ್ಟ ಹಾಸ್ಪಿಟಲ್ಗಳು 50 ಹಾಸಿಗೆ ಉಳ್ಳ ಹಾಸ್ಪಿಟಲ್ ಅಂತ ತೆರೆದಿದ್ರು. ಅಲ್ಲಿ ಎಲ್ಲಿ ಎಲ್ಲ ಕಡೆಗೆ ವೈದ್ಯರನ್ನ ನೇಮಿಸಬೇಕು. ಬರ್ತಿದ್ದಾರೆ ಏನಂತ ಬಿಜೆಪಿಯವರು,
ಗ್ಯಾರಂಟಿ ಬೇಡ ಅಂತ ಹೇಳಿ.
ಹೌದು, ಮುಚ್ಚಳಿಕೆ ಬರ್ಕೊಡಿ ಅಂತ. ಹಾಗಾದ್ರೆ ಬಿಜೆಪಿ ತಂದ ಯೋಜನೆಗಳು ಈಗ ಕೇಂದ್ರದಿಂದ ಬರ್ತಾ ಇದೆ, ರಾಜ್ಯದಿಂದ ಕೊಟ್ಟಿದ್ರು. ನೀವು ಮುಚ್ಚಳಿಕೆ ಬರ್ದು ಕೊಡ್ತೀರಾ? ನೀವು ಮುಚ್ಚಳಿಕೆ ಬರ್ದ್ಕೊಂಡು ಪ್ರೆಸ್ ಮೀಟ್ಗೆ ಕೂತ್ಕೊಳ್ಳಿ, ಆಮೇಲೆ ನಮ್ಮ ಯೋಜನೆಗಳು ಬಂದ್ ಮಾಡಿ ನೀವು ಕೂತ್ಕೊಳ್ಳಿ, ಆಮೇಲೆ ಬಿಜೆಪಿ ಏನ್ ಮಾಡ್ಬೇಕಂತ ನೋಡ್ತದೆ. ಇವತ್ತು ನೀವು ಗ್ಯಾರಂಟಿ ಕೊಡುವಾಗ ಯಾರ ಹಣದಿಂದ ಗ್ಯಾರಂಟಿ ಕೊಟ್ಟಿದ್ದೀರಾ? ನಿಮ್ದು ಯಾವ್ದಾದ್ರು ನಿಮ್ಮ ಮನೆಯಿಂದ ತಂದಿದ್ದಾರೆ ಗ್ಯಾರಂಟಿ ಕೊಡ್ಬೇಕಾದ್ರೆ, ಅಥವಾ ನಿಮ್ಮ ಒಬ್ಬೊಬ್ರು MLAಗಳು ಕೊಟ್ಟಿದ್ದೀರಾ, ಅಥವಾ ಮಿನಿಸ್ಟರ್ CMಗಳು ಕೊಟ್ಟಿದ್ದೀರಾ, ನಿಮ್ಮನೆ ಹಣವನ್ನು ಕೊಟ್ಟಿದ್ದೀರಾ? ಜನರ ತೆರಿಗೆ ಹಣದಲ್ಲಿ ನೀವು ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀರಿ. ಅದು ಬಿಟ್ಕೊಂಡು ಸುಲಿಗೆಗಳನ್ನು ಮಾಡ್ತಾ ಇದ್ದೀರಿ. ಇಲ್ಲ ಎಲ್ಲ ಇಲಾಖೆಗಳ ಸುಲಿಗೆ ಕೂಡ ಇವತ್ತು ಆಗ್ತಾ ಇದೆ. SC ST ಅವರ ಹಣ ಕಳ್ಸಿದ್ರಿ, ಹಿಂದುಳಿದ ವರ್ಗದವರ ಹಣವನ್ನು ಕೇಳಿದ್ರಿ, ಪ್ರತಿಯೊಂದು ಇಲಾಖೆ ಹಣವನ್ನು ಕೇಳಿ ಇವತ್ತು ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದೀರಿ. ನಾವು ಹೇಳ್ತಾ ಇರೋದು ಇಷ್ಟೇ, ಯಾವುದೇ ಸರ್ಕಾರ ಬರಲಿ ಗ್ಯಾರಂಟಿ ಕೊಡ್ಬೇಕಾದ ವ್ಯವಸ್ಥೆ ಬಂದಾಗ ನಿಮ್ಮ ಹಣ, ನಿಮ್ದು ಯಾವುದೇ ಹಣ ಇದ್ರೆ ನೀವು ಅದನ್ನು ಬಳಕೆ ಮಾಡ್ಕೊಳ್ಳಿ. ಸರ್ಕಾರದ ಹಣ ಬಳಕೆ ಮಾಡ್ಕೊಳ್ಳಿ, ಜನರ ತೆರಿಗೆ ಹಣ ಬರ್ತದೆ. ಅದನ್ನು ಬಿಟ್ಕೊಂಡು ಇಲಾಖೆಗೆ ಮೀಸಲಾಗಿಟ್ಟಿರುವ ಹಣವನ್ನ ಇವತ್ತು ತೆಗೆದು ಇವತ್ತು ಗ್ಯಾರಂಟಿಗಳಿಗೆ ಇವರು ಬಳಸ್ಕೊಳ್ತಾ ಇದ್ದಾರೆ. ಇವತ್ತು ಕಾರವಾರ ಸಿವಿಲ್ ಹಾಸ್ಪಿಟಲ್ ಗತಿ ಏನಾಗಿದೆ ನೋಡಿ ಸ್ವಾಮಿ. ಎಲ್ಲಾದ್ರೂ ನಾವು ಸ್ಪೆಷಲ್ ಹಾಸ್ಪಿಟಲ್ಗೆ ಹೋಗ್ಕೊಂಡು ಹೋಗ್ಬೋದು, ಅದು ಬಡವರು ಏನ್ ಮಾಡ್ಬೇಕು? ಒಂದು ಆಂಬ್ಯುಲೆನ್ಸ್ ನಲ್ಲಿ ಒಬ್ಬರನ್ನ ಆಕ್ಸಿಡೆಂಟ್ ಆದಾಗ ಕರ್ಕೊಂಡು ಹೋಗ್ಲಿಕ್ಕೆ ಒಂದು 10,000 ಅವರಿಗೆ ಬೇರೆ ಹಾಸ್ಪಿಟಲ್ ಜಮಾ ಮಾಡ್ಲಿಕ್ಕೆ ಹಣ ಇರಲ್ಲ. ಆ ಹಣ ಎಲ್ಲಿಂದ ಬರಬೇಕು? ಪಾಪ ಅವ್ರು ಎಲ್ಲಾದ್ರೂ ಬಂಗಾರ ಇಡಬೇಕು ಆ ಬಡವರು, ಏನಾದ್ರೂ ಯಾರ ಮನೆಗೆ ಯಾರಾದ್ರೂ ಭಿಕ್ಷೆ ಬೇಡಬೇಕು, ಯಾರಾದ್ರೂ ಸಾಲ ತಗೊಂಡು ಹೋಗ್ಬೇಕು. ನಮ್ಮ ಬಿಜೆಪಿ ಸರ್ಕಾರ ಘೋಷಣೆ ಮಾಡಿರುವಂತ ಈ ಒಂದು ಅನುದಾನದಲ್ಲಿ ಏನು ಇವತ್ತು ಕಟ್ಟಡ ಆಗಿದೆ, ಆ ಕಟ್ಟಡದಲ್ಲಿ MRI machine ಹಿಡಿದು ಬೇಕಾಗಿರುವಂತ ಸವಲತ್ತುಗಳನ್ನು ಕೊಟ್ಟು, ವೈದ್ಯಾಧಿಕಾರಿಗಳನ್ನು ಕೊಟ್ಟು ನೀವು ಆ ಉದ್ಘಾಟನೆಗೆ ಬನ್ನಿ ಅಂತ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೆ. ಇಲ್ದಿದ್ರೆ ನೀವು ಈ ಉದ್ಘಾಟನೆಯನ್ನು ಮಾಡ್ತಾ ಇದ್ರೆ ನಮ್ಮ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಯಾವ ಅನುದಾನ ಕೊಡಬೇಕು, ಅದನ್ನು ಇವತ್ತಿನ ಅಧಿವೇಶನದಲ್ಲಿ ನೀವು ಇವತ್ತು ಅದನ್ನು ಸಂಕ್ಷನ್ ಮಾಡಿಸ್ಬೇಕಂತ ಹೇಳಿ ನಮ್ಮ ರಾಜ್ಯದ
ರಾಜ್ಯ ಮಾಧ್ಯಮ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಮಾತನಾಡಿ, ಜಿಲ್ಲೆಯ ತಾಲೂಕು ಆಸ್ಪತ್ರೆಗಳಲ್ಲಿಯೂ ಸರಿಯಾದ ವೈದ್ಯರಿಲ್ಲ. ಹೆರಿಗೆ, ಮೂಳೆ ತಜ್ಞ ಸೇರಿದಂತೆ ನುರಿತ ವೈದ್ಯರಿಲ್ಲ. ಔಷಧಗಳು ಸರಿಯಾಗಿ ಪೂರೈಕೆಯಾಗುತ್ತಿಲ್ಲ. ಆಸ್ಪತ್ರೆ ಕಟ್ಟಡ ಸೇರಿದಂತೆ ಮೂಲ ಸೌಕರ್ಯಗಳೇ ಕುಂದಿವೆ ಎಂದು ಆರೋಪಿಸಿದರು. ರಾಜ್ಯ ಬಿಜೆಪಿಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯ ಕೆಜಿ ನಾಯ್ಕ್, ಕಾರವಾರ ನಗರಸಭೆಯ ರಾಜ್ಯಾಧ್ಯಕ್ಷರಾದ ರವಿರಾಜ್ ಅಂಕೋಲೇಕರ್, ಜಿಲ್ಲಾ ಉಪಾಧ್ಯಕ್ಷರಾದ ಸಂಜಯ್ ಸಾಳುಂಕೆ, ಗ್ರಾಮೀಣ ಮಂಡಲದ ಸುಭಾಷ್ ಗುನಗಿ, ನಾಗೇಶ್ ಕುರುಡೇಕರ್ ಹಾಗೂ ಕಾರ್ಯಕರ್ತರು ಇದ್ದರು. Canara Plus News, Karwar.